ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News twenty four into ಸೆವೆನ್ಗೆ ಸ್ವಾಗತ.
ಲೈಸೆನ್ಸ್ ಇಲ್ಲ, ಏನು ಇಲ್ಲ ಸರ್. ಅವ್ರ ಮಧ್ಯೆ ಒಂದು ಮಾರಾಕ್ತಾರೆ ಸರ್. ಅದರಿಂದ ಸಣ್ಣ ಸಣ್ಣ ಹುಡುಗರು ನಾವು ಕಳ್- ಅಲ್ಲಿ ಕಳ್ಕೊಂಡಾರೆ. ಇಲ್ಲಿ ಮೂರ್ ಜನ ಸತ್ತಾರೆ. ಇಲ್ಲೂ ಆ ಪರಿಸ್ಥಿತಿ ಸಂಭವಿಸಬಾರ್ದ ಆಗ್ಬಾರ್ದು.
ಇಲ್ಲಿ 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 ಸೇಮ್ ಪರಿಸ್ಥಿತಿ ಇಡೀ ಜಿಲ್ಲಾದಾಗ ಇಡೀ ಜಿಲ್ಲಾದಾಗ ಅದ. ಅದ್ರ ಬಗ್ಗೆ ನಾವು ಸಾಕಷ್ಟು ಸಮಯ ಸಂದರ್ಭ ಬಂದಾಗ ನಾವು ಸರ್ಕಾರದ ಗಮನ ಸೆಳೆದಿವಿ. ಹೌಸ್ನ್ಯಾಗೂ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ಯದ. ಆದ್ರೆ ಒಂದೇ ಏನ್ ಮಾಡೋದು, ಆ ಇಲಾಖೆ ಅವರು ಟಾರ್ಗೆಟ್ ಕೊಡ್ತಾರ ಅವ್ರಿಗೆ. ಅವ್ರು ಬಾರ್ನ ಅಂಗಡಿ ಅವ್ರಿಗೆ ಈ ತಿಂಗಳಿಗಿಟ್ಟು ಮಾರಬೇಕು. ನಾವು ಮಾರ್ಬೇಕಾದ್ರೆ ನಮ್ಮನ್ನ ನೀವು ಬಂದಿ ಮಾಡ್ಬೇಡ್ರಿ, ನಾವ್ ಎಲ್ಲಾರೇ ಮಾರ್ತೀವಿ, ಟಾರ್ಗೆಟ್ ಮುಟ್ಟಿಸ್ತಾರ ಅವ್ರು. ಈ ರೀತಿ ಆ, ಬೇಜವಾಬ್ದಾರಿ ಕೆಲಸ ನಡೆದದ. ಜನರ ಆರೋಗ್ಯದ ಬಗ್ಗೆ, ಮಕ್ಕಳ ಹೆಲ್ತ್ ಬಗ್ಗೆ, ಆ ದುಶ್ಚಟದಾಗ ಮಕ್ಕಳನ್ನ ಆ, ತೊಡಗಿಸಿ ಅವ್ರ ಕುಟುಂಬ ಹಾಳ ಮಾಡುವಂತ ಕೆಟ್ಟ ಸಂಸ್ಕೃತಿಯನ್ನ ಮುಂದುವರ್ಸ್ಯಾರ. ಅದಕ್ಕ ಯಾರು ಅದನ್ನ ಮುಂದುವರ್ಸ್ಯಾರ, ಯಾರತಿ ನೀವು ಇಲಾಖೆಯವರು ಅದನ್ನ ಕಂಟ್ರೋಲ್ ಮಾಡಂಗಿಲ್ಲ, ಅವರಿಗೆ ಅವ್ರನ್ನ ಅವ್ರ ನೀತಿಯನ್ನ ನಾ ಖಂಡಿಸ್ತೀನಿ. ಮತ್ತೆ ಅದನ್ನ ಬಿಟ್ಟು ನಮ್ಗೆ ಏನ್ ಮಾಡಕ್ ಆಗೋದಿಲ್ಲ, ನಾವು ನಿಂದ್ರಾಕ್ ಬರೋದಿಲ್ಲ.
ಸರ್, ಇಲಾಖೆ ಅಂದ್ರೆ ರೊಕ್ಕ ಬನಹಟ್ಟಿ ಮಾಲೀಕರು ಒಬ್ಬರನ್ನ ಮಾವ ದಂಧೆ
ಎಲ್ಲಾನು ಅದಾವ, ಕಂಟ್ರೋಲ್ ಮಾಡ್ಬೇಕು ಯಾರು ಅದನ್ನ.
ಸಂಬಂಧಪಟ್ಟ ಇಲಾಖೆದವ್ರು ಹೇಳಿದ್ರು ಕೂಡ
ನೋಡ್ರಿ, ಅಲ್ಲಿ ನೋಡಂಗಿಲ್ಲ ಯಾರು. ಬರೇ ಅಲ್ಲಿ ಆ, ಗಾಡಿಗಳು ನಿಂದ್ರಿಸುವಂತ ಕೆಲಸ ಮಾಡ್ತಾರೆ ಚೆಕ್ ಪೋಸ್ಟ್ ಹಾಕಿ.
ಸರ್, ಇನ್ನೊಂದು ಅವರು ಅವ್ರು ನಾವು
ಮೊನ್ನೆ ಡಿ ಜಿ ಅವರು ಚೆಕ್ ಪೋಸ್ಟ್ ಯಾರೋ ಹಾಕಿ ಎನ್ಕ್ವೈರಿ ಮಾಡಬಾರ್ದಂತ ಆದೇಶ ಮಾಡ್ಯಾರ. ಅದ್ರ ಅದು ಆದ್ರೂ ಸಹಿತ ಕೆಲವೊಂದು ಕಡೆ ನಾವು ನೋಡಿದ್ವಿ, ಕೆಲವೊಂದು ಕಡೆ ನಾ ಚೆಕ್ ಪೋಸ್ಟ್ಗಳು ಅದಾವ.
ಸರ್, ಇನ್ನೊಂದು ನಾವು ಹೋಗಿ ಅವ್ರು ಕೇಳಿದಾಗ ನಮ್ಮ ಪೊಲೀಸರಿಗೆ ಮೊದ್ಲು ಕೊಡ್ತೀವಿ, ನೀವ್ ಯಾಕೆ ಕೇಳೋಲ್ಲ ಅಂತ ಅವ್ರು ಕೇಳ್ತಾರೆ. ಪೊಲೀಸರ ಮೊದ್ಲು ಬಂದು ಹೋಯ್ತಾರೆ ನಮ್ಮ ಕಡೆ ವಿಡಿಯೋ ಬರ್ಬೇಕು ಅಂತ.
ಅದಕ್ಕೆ ಏನ್ ಮಾಡಂಗದ? ಸ- ಅವ್ರ ಸರ್ಕಾರನ ಹೆಚ್ಚಿನ ಮುತುವರ್ಜಿ ತಗೋಬೇಕು. ಇಲಾಖೆ ಮಂತ್ರಿಗಳು ಅವ್ರು ಅವ್ರು ಮಾಡ್ಬೇಕು. ನಮ್ ಜಿಲ್ಲಾದವರು ಮಂತ್ರಿ ಇದಾರು, ಅವ್ರು ನೋಡ್ಬೇಕು ಅದನ್ನ, ಅವ್ರನ್ನ ಟೈಟ್ ಮಾಡ್ಬೇಕು.
ಸರ್, ಇನ್ನೊಂದು ಬಡವರು ಅಕ್ಕಿ ಅನ್ನೋದು ತಂದೆ ಕೂಡ ಅವಳಿ ತುಂಬಾ ಜಾಸ್ತಿ ಆಗಿದೆ.
ಹ್ಮ್ ಅದ್ರಾಗೋ ಕಮಿಷನ್ ಅದ, ಅದ್ರಾಗೋ ಕಮಿಷನ್ ತಗೊಂಡು ಅಲ್ಲಿ ಲೀಡರ್ಗಳು ನಮ್ಮಂತವ್ರು ಅದಾರ.
ಅವ್ರು ಏನ್ ಹೇಳ್ತಾರೆ ಸರ್, ನಾವು ಫುಡ್ ಇನ್ಸ್ಪೆಕ್ಟರ್ಗೆ ನಾವು ತಿಂಗಳ ಇನ್ಸ್ಪೆಕ್ಟ್ ಮಾಡೋದಿಲ್ಲ.
ಹಾ. ಫುಡ್ ಇನ್ಸ್ಪೆಕ್ಟರ್ ಆಗಿ ರಾಜಕಾರಣಿಗಳನ್ನು ಕೊಡ್ತಾರ ಅವ್ರ, ಅವ್ರಿಗೆ ಕಂಟ್ರೋಲ್ ಮಾಡಾಕ.
ಸಾಕಷ್ಟು ಸಲ ನಾವು ಈಗ ರೊಕ್ಕ ಬನಹಟ್ಟಿ ಫುಡ್ ಇನ್ಸ್ಪೆಕ್ಟರ್ ಸಾಕಷ್ಟು ಸಲ ಹೇಳಿದ್ವಿ ಸರ್.
ನೀವು ಇನ್ನಟ್ಟು ಒಳ ಹೊಕ್ಕ ತೆಗೀರಿ ಅದನ್ನ.
ಸರ್, ಇನ್ನೊಂದ್ರಿ ಫುಡ್
ಯಾರಿಗೆ ಯಾರಿಗೆ ಕಮಿಷನ್ ಕೊಡ್ತಾರ ಗೊತ್ತಾಗತ್ತೆ.
ಸರ್, ಇನ್ನೊಂದ್ರಿ ಫುಡ್ ಇನ್ಸ್ಪೆಕ್ಟರ್ ನಾವ ಈ ಟೈಟ್ ಮಾಡ್ಕೋತ ಫುಡ್ ಇನ್ಸ್ಪೆಕ್ಟರ್ ನಾವು ಫೋನ್ ಮಾಡಿ ಮೋಹನ್ ಬಂದಿದ್ದ ಹಿಂಗ ಹೇಳತ್ತಿದ್ದ ಎರಡು
ಹಾ
ಫೋನ್ ಹಚ್ಚಿದ್ರೆ ಬರಂಗಿಲ್ಲ ಸರ್.
ಆಮೇಲೆ ನೀವು
ಆ, ನಾವ್ ನಾವು ಬರ್ತೀವಿ, ನೀ ತೆಗೆದಿಡ ಎಲ್ಲ ಹಿಂಗ.
ಇಷ್ಟ ಸರ್.
ಇದಕ್ಕ ಇದಕ್ಕ ನಾವೇನ್ರ ಅಂದ್ರ ಮತ್ತ ರಾಜಕಾರಣ ಮಾತಾಡಿದ ಹಂಗೈತಿ. ಆಡಳಿತ ಸರ್ಕಾರನ ಕಾರಣ, ಅದು ಸರ್ಕಾರದ ನೀತಿಯನ್ನ ಖಂಡಿಸ್ತೀವಿ ನಾವು.
ಇನ್ನೊಂದ್ ಸರ್, ಈಗ
ಇದು ಬಡವರ ಪರ ಇಲ್ಲ ಅಂತ ನಾವು ಇದಕ್ಕೆ ನಿಮ್ಗೆ ಗೊತ್ತಾಗತ್ತೆ.
ಈಗ ಬಡವರು ದುಡಿದ ಸರ್, ಈಗ ಒಟ್ಟ ಗಲ್ಲಿ ಗಲ್ಲಿ ಮಟ್ಕ ಒಟ್ಟು ಎಲ್ಲಿ ಬೇಕಲ್ಲಿ ಇರ್ತಾರೆ ಸರ್. ನಾವು ಇಲಾಖೆದವ್ರು ಫೋನ್ ಮಾಡಿದ್ರು ಏನು ಕ್ರಮ ತಗೋಬೇಕಂತ ಸರ್ ಯಾರು.
ಮತ್ ಮಟ್ಕಾನು ಅದಾವ, ಇಸ್ಪೆಟ್ ಅಡ್ಡೆನೂ ಅದಾವ, ಎಲ್ಲಾ ಗ್ಯಾಂಬ್ಲಿಂಗ್ ಏಕ ಏಕ ಅದಾವ.
ಎಲ್ಲ ಅಡ್ಡಾಡೋದು ಸರ್.
ನಾವ್ ಹೇಳಂತರ ನಾವು ಪೊಲೀಸರಿಗೆ ಹೇಳೋ ಪೊಲೀಸರು ಅವ್ರು ಯಾವಾಗ ಸೇರ್ಬಿಡ್ತಾರೆ. ನಾವು ಬರಾತೀವಿ, ನೀವು ಅಲ್ಲಿ ಹೋಗಿ.
ಏ, ಅದು ಯೂಶುವಲಿ ಹಂಗ ಹಂಗ ನಡ್ದದ. ಎಲ್ಲಾರು ಫ್ಯಾಮಿಲಿ ಆಗೇ ಮಾಡ್ತಾರ ಏನು.
ದೇಶ ವಾಟಿಗೆ ನಮ್ಮ ಅಂಗಡಿ ಅದ.
ಹಾ ಹಾ ನೋಡಿ ಏನ್ ಮಾಡೋದು.
ಅವ್ರ ಕಡೆಗೆ ಅದ. ವಿಡಿಯೋ ಸಮೇತ ಅದ.
ಅಂತಾವ್ ಯಾವ ತಡೆಗಟ್ಟಂಗಿಲ್ಲ, ಅದ್ರಾಗ ಏನ್ ಲಾಭ ಇರಂಗಿಲ್ಲ.
ಅಂತ ಬುದ್ಧಿ ಮಾಡಿದ್ರೆ ಅಧಿಕಾರಿಗಳು ಸಿಕ್ಕೋದಾರ.
ಹಾ, ಮಾಡೋದು ನಿಮ್ಗೆ ಏನ್ ಮಾಡೋದು.
ಮಾಡಿದವ್ರು ಮಾತ್ರ ಬರ್ತಾರೆ, ಅದೇನ್ ಮಾಡ್ತಾರೆ.
ಓಕೆ, thank you. ಮಂಜೂರಾಗ್ಯದ. ತೆರದಾದ ಜಾಗ ಕ್ಲಿಯರ್ ಅದ. ನಾವು ಮೂರ್ ಮೂರ್ ಎಕರೆ ಮ್ಯಾಲ ಚಿಲ್ಲರ್ ಗುಂಟೆ ಇದು ಕೆ ಬಿ ರೋಡ್ ಇಲ್ಲಿ ಕೊಟ್ಟಿದ್ದಾಗ್ಯದ, ರಿಸರ್ವ್ ಮಾಡ್ಯಾರ. ನಾವ ಇನ್ನಷ್ಟು ಜನರಿಗೆ ಅನುಕೂಲ ಆಗ್ಲಿ ಅಂತ ನಾವು ಅಲ್ಲಿ ಪೊಲೀಸರ ಎರಡು ಎಕರೆ ಜಾಗ ಅದ ಎಲ್ಲಿ ಮೇನ್ ರೋಡ್ ಹೆಚ್ಚಿ, ಅದನ್ನ ನಮಗೆ ಎಕ್ಸ್ಚೇಂಜ್ ಮಾಡಿಕೊಡ್ರಿ, ನಿಮ್ಗೆ ಮೂರ್ ಎಕರೆ ತಗೋರಿ, ನಮ್ಗೆ ಎರಡು ಎಕರೆ ಕೊಡತ್ ಹೇಳಿದ್ವಿ. ಎಸ್ ಪಿ ಒಪ್ಪ್ಯಾರ ಅದನ್ನ. ಅದನ್ನ ಫಾಲೋ ಅಪ್ ಮಾಡಿ ಅದನ್ನ ನಾವು ನಾವು ಹ್ಯಾಂಡ್ ಓವರ್ ಮಾಡ್ರ ರೋಡ್ ಮ್ಯಾಗ ಆ, ನಮ್ಗ ಮಿನಿ ವಿಧಾನಸೌಧ ಆಕೈತಿ, ಜನರಿಗೆ ಅನುಕೂಲ ಆಕೈತಿ ಬಸ್ ಸ್ಟ್ಯಾಂಡ್ ಇಳಿದುಗಳು ನಡ್ಕೋತ ಬರಾಕ. ಇಲ್ಲಾಂದ್ರೆ ಈಗ ವರ್ಷದ ಹಾಗೆ ಒಂದ್ ಕಿಲೋಮೀಟರ್ ಎರಡ್ ಕಿಲೋಮೀಟರ್ ಹೋಗುದು ಜನರಿಗೆ ತೊಂದರೆ ಆಗತ್ತೆ. ಇದನ್ನ ಏನಾರ ಅನುಕೂಲ ಮಾಡ್ಕೊಡೋದಕ್ಕೆ ನಾವು ಪ್ರಯತ್ನ ಮಾಡತ್ತೀವಿ ಅಂತ ಇದು ಅದು ಮಂಜೂರಾಗ್ಯದ. ಇಲ್ಲಿದು ಮಂಜೂರಾಗ್ಯದ. ಆ, ಆದ್ರ ಇಲ್ಲಿ ನಗರ ನಗರ ಒಳಗ ನಿಮ್ಮಲ್ಲಿ ಹೊಂದಾಣಿಕೆ ಇಲ್ಲ. ಆ, ಬನಟಿಗೆ ಮಾಡತ್ ಬನಟಿ ಅವ್ರತಾರ, ರಬ್ಕ ಮಾಡತ್ ರಬ್ಕ ಅವ್ರತಾರ. ಈ ಇದ್ರೊಳಗ ಗಂಡ ಹೆಂಡ್ರ ಜಗಳದಾಗ ಕೂಸ್ ಬಡವತ್ ನಮ್ ಗತಿ ಅದು ಮಾತಾಡ ಕೂಸ್. ಹೌದು, ಮತ್ತೆ ನೀವು ನಿರ್ಣಯ ಮಾಡ್ಬೇಕಲ್ರಿ. ನೀವು ಹಿರಿಯರ್, ನೀವು ಅಟ್ರು ಕೂತ್ ಎರಡು ಊರ ಅವ್ರು ಕೂತ್ ನಿರ್ಣಯ ಮಾಡ್ರಿ. ಎಲ್ಲರೇ ನೀವೆಲ್ಲರೇ ಒಂದ್ ನಿರ್ಣಯ ಮಾಡ್ರೆ ನಾವು ಅದನ್ನ ಅಲ್ಲಿ ಕಟ್ಟಡ ಪ್ರಾರಂಭ ಮಾಡ್ತೀವಿ ಆದಷ್ಟು ಬೇಗನೆ. ಇಲ್ಲ ಅಂದ್ರೆ ಆ
J L B C J L B C
jail ಬಿಸಿದಿಲ್ಲ, ಅದಕ್ಕೆ ರಿಸರ್ವ್ ಬಿಟ್ಟಿದೀವಿ. ಜೇಲ್ ಬಿಸಿದ ಮತ್ತೆ ಅದಕ್ಕೆ ಹೋಗಿ ಬೆನ್ನತ್ತಿ ಅದಕ್ಕ ಎ ಬಿ ಸಿ ಡಿ ಚಾಲೂ ಮಾಡ್ಬೇಕಾಗ. ಈಗ ಫೈನಲ್ ಮ್ಯಾಗ ಜಾಗ ನಾಲ್ಕು ಎಕರೆ ಅಲ್ಲಿ ಅಲ್ಲಿ ಈ ಜೇಲ್ ಬಿಸಿಕಿತ್ತಲೂ ಚಲೋ ಆಕೈತಿ.
ತೊಂಬತ್ತು ವರ್ಷ ನ್ಯಾಯಾಲಯ.
ನ್ಯಾಯಾಲಯದ ರಿಜೆಕ್ಟ್ ರಿಜೆಕ್ಟ್ ಆಗ್ಯಾವೆಲ್ಲ, ರಿಜೆಕ್ಟ್ ಆಗ್ಯಾವ. ಅದ್ರ ಅಲ್ಲಿ ದುಡ್ಡು ತುಂಬಬೇಕಾಗೈತಿ. ಅದೇ ಎಕ್ಸಾಮ್ಷನ್ ಕೊಡ್ಬೇಕ ಅವ್ರು. ಯಾಕೆ ಕೊಟ್ಟಿಲ್ಲ ಗೊತ್ತಿಲ್ಲ, ಕೇಳ್ಬೇಕ ಅದನ್ನ. ನೀವು ಒಂದಾದ್ರೂ ನಮಗೂ ಕೆಲಸ ಮಾಡ್ಲಾಕ್ ಪ್ರೀತಿ ಬರ್ತದ. ನೀವ್ ಯಾಕಡೆ ಹೋದ್ರ ಇವ್ರು ಇವ್ರು ವಿರುದ್ಧ ಮಾಡ್ತಾವ, ಈ ಕಡೆ ಹೋದ್ರ ನಿಮ್ಮವ್ರ ವಿರುದ್ಧ ಮಾಡ್ತಾವ. ಏನ್ ಮಾಡ್ಬೇಕು ಅದಕ್ಕ? ಈ ಸಂದಿಗ್ಧ ಪರಿಸ್ಥಿತಿ ಅದ. ರೊಕ್ಕ ಬನಟೆ ಎಲ್ಲ ಹಿರಿಯರ್ ಕೊಡ್ಕೊಂಡು ಎಲ್ಲಿ ಆಡಳಿತ ಸೌಧ ಕಟ್ಟಬೇಕು ಅನ್ನುವಂಥದ್ದು ಫೈನಲ್ ಮಾಡಿ ನಮ್ ಕೈ ಕೊಟ್ರ ಆದಷ್ಟು ಬೇಗನೆ ಚಾಲೂ ಮಾಡ್ತೀವಿ. ಇಲ್ಲಾಂದ್ರೆ ನಮ್ ಪರಿಸ್ಥಿತಿ ಏನ್ರಿ? ನಾವ್ ಯಾರಿಗೆ ಯಾರಿಗೆ ಹೇಳ್ಬೇಕು? ಇಲ್ಲಾಂದ್ರೆ ಅಧಿಕಾರಿಗಳು ಎಲ್ಲಿ ಮಾಡ್ತಾರ ಮಾಡ್ತಾರ, ಅಧಿಕಾರಿಗಳ ಮೇಲೆ ಬಿಟ್ಟು. ಹಾ,
ಸರ್, ಈಗ ಯಾವ ಸರ್ವೆ ನಂಬರ್ ತಾವು ಮೀಸಲಾಗಿತ್ತು ಸರ್?
ಯಾವುದು?
ಮೀಸಲಾಗಿದ್ದ ಮೀಸಲಾಗಿತ್ತು ಯಾವ ಸರ್ವೆ ನಂಬರ್?
ಇಲ್ಲಿದ ಅದ ಈ ನಾಯಕರ ಗುಡ್ಡದ್ರಿ. ಅದ್ರ ಮಟ್ಟಿ ಪುನರ್ವಸತಿ ಕೊಟ್ಟಿವಲ್ಲ, ಅದ್ರಾಗ ನಾಲ್ಕು ಎಕರೆ ಈ ಆಡಳಿತ ಸೌಧಕ್ಕ ರಿಸರ್ವ್ ಇಟ್ಟಿ. ಇಲ್ಲಿ ಮೂಲಿ ಈ ಕಡೆ ರೋಡಿಗೆ, ಯರಗಟ್ಟಿ ರೋಡಿಗೆ, ಆ ಬ್ರಹ್ಮಾನಂದ ಇದ್ರಿಗೆ ಅಲ್ಲಿ ರಿಸರ್ವ್ ಇಟ್ಟಿವಿ ಅದನ್ನ. ಇವ್ರು ಬನಹಟ್ಟಿ ಅವ್ರ ಅಂತ ನಮಗ್ ಬನಹಟ್ಟಿಗೆ ಮಾಡ್ರಿ, ಎಲ್ಲಾ ಆಫೀಸ್ ಖಾಲಿಯಾಗ ಹೋಗಿದ್ರಿ, ನಮ್ ದೂರ ಆಕೈತೆ ಅಂತಾರೆ. ಜಮಖಂಡಿಗೆ ಹೋಗಿ ಬರ್ತಿದ್ರು, ಇದು ದೂರ ಆಗಲ್ಲ ಈಗ ಕೆಲವು ಮಂದಿ. ಏನ್ ಮಾಡೋದು ನಾವು?
ಅಲ್ಲ, ಇಲ್ಲಿ ಸಮೀಪ ಅಂದ್ರೆ ಏನ್ ಸರ್, ಅದು ರೂರಲ್ ಏರಿಯಾದಿಂದ ಬರೋರ್ದ ಎಲ್ಲರಿಗೂ ಅನುಕೂಲ ನೋಡ್ಬೇಕು.
ಊರ್
ಮಾಲಿಪುರ, ಚಿಂಬ್ರ ಅವೆಲ್ಲ ನೋಡ್ಬೇಕು. ನಮ್ಮ ಅನುಕೂಲ ನೋಡ್ಕೊಂಡು ಮಾಡ್ಬೇಕು.
ನೀವ ನೋಡ್ಬೇಕು, ನಾವೇನು ಅನ್ನಕ್ ಬರಂಗಿಲ್ಲ.
ಸರಿ.
ಅವ್ರ ಏನಂತಾರ, ಇಲ್ಲಿ ಹತ್ತು ಎಕರೆ ಜಾಗ ಅದ, ಅದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಜಾಗ, ಅದ್ರಾಗ ಐದು ಎಕರೆ ತಗೋರಿ, ರೊಕ್ಕ ವಿಷಯ ಪಗತಿ ನಮ್ಗೂ ಸ್ವಲ್ಪ.
ನೀವು ಅದು ಬಿಲ್ಡಿಂಗ್ ದಾಟಿ ಮುಂದೆ ಹೋಗ್ಬೇಕಾ ಸರ್?
ಎಲ್ಲಿ?
ಲೋಕೋಪಯೋಗಿ ಇಲಾಖೆ ಪ್ರವಾಸಿ ಮಂದಿರ ದಾಟಿ.
ಹಾ, ಈ ಶೆಡ್ ಅದಾವಲ್ಲ, ಇಂಡಸ್ಟ್ರಿಯಲ್ ಶೆಡ್, ನಾವು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ನಡೆಸಿದ್ವಲ್ಲ, ಅಲ್ಲಿ ನೀವು ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡು ಅಲ್ಲಿ ಮಾಡ್ರಿ, ನೀವು ರಿಲೀಸ್ ಮಾಡ್ಕೊಂಡು ಅಂತ ಹೇಳಕ್
ಹೌದು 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 ನಮ್ದು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಅದ ಅದೇ. ಇಲ್ಲ ಸರ್, ದೂರ ಆಯ್ತು. ಯಾರಿಗೂ ಅನುಕೂಲ ಆಗುತ್ತೆ.
ಇನ್ನೂ ಹೇಳಿಲ್ಲ. ಆ, ಅದು ದೂರ ಆಕತ್ತೀವಿ, ಸಮೀಪ ಆಕತ್ತೀವಿ, ನಿಮಗೆ ಗೊತ್ತಿಲ್ಲ.
ಅಲ್ಲ, ಬಸ್ ಸ್ಟ್ಯಾಂಡ್ ಸಮೀಪ ಆದ್ರೆ ಚಲೋ ಬಿಡ್ರಿ. ಬಡಾವಣೆ ಅದಾವ, ಅವನ್ನೆಲ್ಲ ತೆಗೆದು ವಿಶಾಲ ಮಾಡಿ ನಡೀತದೆ. ಟೂ ಪಾಯಿಂಟ್ ಸೆವೆನ್
ಸರ್, ಕೆಡಿಪಿ ಅದರ ಬಗ್ಗೆ ಒಂದು.
ಹೇಳ್. ಈ ಕೆ ಡಿ ಪಿ ತಗೊಂಡಿದ್ವಿ. ಈಗ ಇವತ್ತು ನಾವು ಕೆ ಡಿ ಪಿ ನಡೆಸಲಾತೀವಿ. ಅನೇಕ ಇಲಾಖೆಗಳ ಪ್ರಗತಿ ಪರಿಶೀಲನಾ ಮಾಡಾಕತ್ತೀವಿ. ಕೆಲವೊಂದ್ ಕಡೆ ಅವು ನಮ್ಮ ಗಮನಕ್ಕಿಲ್ದಂಗ ಅವು ಹಾಫ್ ಡನ್ ಇರ್ತಾವ, ಕೆಲಸಗಳು ಮುಗಿಸಿರಂಗಿಲ್ಲ. ಮತ್ತೆ ಏನೇನೋ ತಕರಾರು ಇರ್ತಾವ, ಆ ತಕರಾರು ಇವ್ರಿಗೆ ಅಟೆಂಡ್ ಮಾಡಿರಂಗಿಲ್ಲ. ಇವೆಲ್ಲ ಕೆಲಸ ಕೊರತೆಗಳದಾವ. ಸರ್ಕಾರದಿಂದ ಮಂಜೂರು ತಂದ್ರೂ ಸಹಿತ ಜನರಿಗೆ ಅನುಕೂಲ ಆಗುವಂತ ಕೆಲಸ ಆಗಂಗಿಲ್ಲ. ಕೆಲವೊಂದು ಬೇರೆ ಬೇರೆ ಕಾರಣಕ್ಕೆ ಪೆಂಡಿಂಗ್ ಉಳ್ದಾವ ಮೂರು ವರ್ಷ ನಾಲ್ಕು ವರ್ಷದಾಗ. ಅವತ್ತೊಂದು ಪರಿಶೀಲನೆ ಮಾಡಿ ಅವ್ರಿಗೆ ಇಲಾಖೆ ಅಧಿಕಾರಿಗಳಿಗೆ ಒತ್ತಾಯ ಮಾಡಿ ಯಾರು ಹುಷಾರ ಅವ್ರಿಗೆ ನೋಟಿಸ್ ಕೊಟ್ಟು ಬೇಗನೆ ಮುಗಿಸ್ರಿ, ಇಲ್ಲಾಂದ್ರ ಆ, ಅವ್ರನ್ನ ಟೆಂಡರ್ ಕ್ಯಾನ್ಸಲ್ ಮಾಡಿ ಟೆಂಡರ್ ಮಾಡಂತ ಹೇಳ ಹೇಳ್ತೀವಿ ಅಷ್ಟೇ. ಬಾಕಿ ಏನು ಮತ್ತೆ ಈ ಸ್ಕೂಲ್ ಪ್ರಗತಿ ಇಲಾಖೆ ನಿಮ್ಮ ಚರ್ಚೆ ಆಯ್ತಲ್ಲ, ಆ, ಶಿಕ್ಷಣದ ಬಗ್ಗೆ, ಹೆಲ್ತ್ ಬಗ್ಗೆ ಈಗ ಆಗೈತಿ. ಈಗ ಬೀಡ ಬೀಡ ಬೀಡು ಆಗೈತಿ, ಆ, ತ- ಪಂಚಾಯತಿ ಇಲಾಖೆ ಆಗ್ಯದ. ಇನ್ನು ಇನ್ನೂ ಒಂದು ಹತ್ತಾರು ಇಲಾಖೆಗಳು ಅದಾವ. ಜಿ ಎಲ್ ಬಿ ಸಿ ಮತ್ತು ತಹಶೀಲ್ದಾರ್ ಆಫೀಸಿದು ಇವೆಲ್ಲ ಪ್ರಗತಿ ಪರಿಶೀಲನೆ ಮಾಡ್ಲಾಕ ಇವತ್ತು ಸಭೆ.
ಸರ್, ಇದು ವೆಂಕಟೇಶ್ವರ ಏತ ನೀರಾವರಿ ಅದು ಕಾಮಗಾರಿ ಏನಾಗಿತ್ತು ಅಂದ್ರೆ, ಈ ನಾವಗಿ ಮುಂದೆಲ್ಲ ರೈತರು ಕಾಲುವೆಗಳನ್ನು ಮುಚ್ಚಿಬಿಡ್ತಾರೆ.
ಹ್ಮ್.
ಬರಂಗಿಲ್ಲಲ್ಲ ಮುಚ್ಚಾಕ.
ಆ ಮುಚ್ಚಿ ಬೆಳಿನ ಮಾಡಿಬಿಟ್ಟಾರ ಸರ್.
ಅವ್ರ ಇಲಾಖೆ ಅವ್ರು ನೋಡ್ಬೇಕಲ್ಲ. ಇಲ್ಲಿ ಬಂದಾರನ ಯಾರು ಬಂದಿಲ್ಲ ಅವ್ರು. ವೆಂಕಟೇಶ್ವರ ಐತ ಅತನಿಗೆ ಬರ್ತದೆ ಎಚ್ ಬಿ ಸಿ.
ಆದ್ರ ಕಾಲುವೆಗಳನ್ನ ಅವ್ರ ಪರಿಹಾರ ಬಂದಿಲ್ಲ, ನೀರು ಬಂದಿಲ್ಲ ಅಂತೇಳಿ ಮುಚ್ಚಿಬಿಟ್ಟಾರ ಸರ್. ಒಂದು ನಾವು ಹತ್ತು ಹತ್ತು ಹನ್ನೆರಡು ಕಿಲೋಮೀಟರ್ ಅಡ್ಡಾಡಿ.
ನಮ್ಮನ್ನ ನಮ್ಮ ಗಮನಕ್ಕೆ ಏನ್ ಬಂದವು ಎಲ್ಲ ಸಾಲ್ವ್ ಮಾಡೀವಿ ನಾವು. ಅಂತವ್ ಯಾವ ಇದ್ರ ನಮ್ಮ ರೈತರಿಗೆ ನಮ್ ಕಂಪ್ಲೇಂಟ್ ಕೊಟ್ರ ಅವ್ರಿಗೆ ಪರಿಹಾರ ಕೊಡಿಸ್ತೀವಿ, ಕವಲಿನೂ ಓಪನ್ ಮಾಡ್ತೀವಿ. ಅದನ್ನ ನಾವು ಅಧಿಕಾರಿಗಳ ಮಟ್ಟದೊಳಗೆ ನಾವು ಮಾಡಕ್ ಸಾಧ್ಯ ಅದ ಮಾಡ್ತೀವಿ. ಇಲ್ಲಿ ನಮಗ್ ನಮಗ್ ಕಂಪ್ಲೇಂಟ್ ತಗೊಂಡು ಯಾವ ಬಂದಿಲ್ಲ. ನಮಗ್ ಜಾಕ್ವೆಲ್ ಚಾಲೂ ಮಾಡ್ರಿ, ನಮ್ ಕೆರೆ ಗಿರಿ ತುಂಬ್ಕೊಳಕ್ ಅಂತ ಹೇಳಿದ್ರು, ಮನೆ ಚಾಲೂ ಮಾಡಿ.
ನೀವು ಉದ್ಘಾಟನೆ ಮಾಡಿದ್ವಿ, ತಿಮ್ಮಾಪುರ ಸಾಹೇಬ್ ಉದ್ಘಾಟನೆ ಮಾಡಿದ್ವಿ, ನಂತರ ಅವೆಲ್ಲ ಮುಚ್ಚಾಕ್ತದೆ.
ಐತಿ, ಈಗ ಚಲೋ ಆಗೇತಿ. ಯಾರು ಉದ್ಘಾಟನೆ ಮಾಡ್ಲಿ, ಏನಾರ ಆಗ್ಲಿ, ಹಂಗಿರೋದು ರಾಜಕಾರಣದಾಗ ಏನ್ ಮಾಡಂಗಿಲ್ಲ. ಅದನ್ನ ಇದ ಹೇಳಿ ನಮ್ಮಿಬ್ರು ಜಗದಾಗ ರೈತರಿಗೆ ಯಾಕೆ ತೊಂದರೆ ಆಗಬಾರ್ದಂತ ನಾವು ಅವ್ರು ಮಾಡಿದ್ರು ಸಹಿ, ನಾವು ಮಾಡಿದ್ರು ಸಹಿ ಮಾಡ್ಯಾರ. ಕೆಲವು ಮಂದಿಗೆ ಆಗಿ ಬರಂಗಿಲ್ಲಲ್ಲ ಇಲ್ಲಿ ಬಂದ ಬಳಕ.
ಸರ್, ಈಗ ಅಮೌಂಟ್.
ಅದಕ್ಕ ಅದ್ ಬಹಳ ದುರಂತದ ಘಟನೆ, ಅದು ಆಗ್ಬಾರ್ದಾಗಿತ್ತು, ಆಗ್ಯದ. ಅದ ನಮ್ ಕೈಯಾಗ ಯಾರ ಕೈಯಾಗ ಏನೂ ಇಲ್ಲ. ಅದ್ರ ಏನ್ ದೋಷದಿಂದ ಆಗೈತೋ ಅದು ಗೊತ್ತಿಲ್ಲ. ಆ ಅಲ್ಲಿ ಮಾಜಿ ಮುಖ್ಯಮಂತ್ರಿ, ನಮ್ಮ ಮುಖ್ಯಮಂತ್ರಿ ಮಾಜಿ ಅವರು ತಿಳ್ಕೊಂಡಾರ ರೂಪಾನಿ ಮತ್ತು ಅನೇಕ ವಿದೇಶಿ ಪ್ರಜೆಗಳು, ನಮ್ಮ ದೇಶದ ಪ್ರಜೆಗಳು, ಇಂಪಾರ್ಟೆಂಟ್ ವ್ಯಕ್ತಿತ್ವಗಳನ್ನ ಕಳ್ಕೊಂಡಿವ್ರು. ಅನೇಕ M B B S hostel ಮೇಲೆ ಅಲ್ಲಿ ಊಟ ಮಾಡುವಂತ ಹುಡುಗರು ಕಳ್ಕೊಂಡು. ಆ ಕಡೆ ಇದು ಆಗಬಾರ್ದಾಗಂತ ಮಹಾ ದುರಂತ ನಮ್ಮ ಗುಜರಾತ್ ಆಗೈತೆ. ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೀವಿ. ಆ ಮೃತರ ಆತ್ಮಕ್ಕೆ ಆ ಭಗವಂತ ಚಿರಶಾಂತಿಯನ್ನ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಮೃತರ ಕುಟುಂಬಗಳಿಗೆ ಈಗ ಟಾಟಾ ಇದು ಇವರು ಏರ್ ಏರ್ ಇಂಡಿಯಾದವ್ರು ಒಂದೊಂದು ಕೋಟಿ ರೂಪಾಯಿ ಘೋಷಣೆ ಮಾಡ್ಯಾರ. ಇನ್ನಷ್ಟು ಸರ್ಕಾರ ಸೇರಿಸಿ ಅವರಿಗೆ ಹೆಚ್ಚಿನ ಪರಿಹಾರ ಕೊಡ್ಬೇಕಂತ ನಾನು ಒತ್ತಾಯ.
ಸರ್, ರಬ್ಕವಿ ಪೊಲೀಸ್ ಸ್ಟೇಷನ್.
ಸರ್, ಇಲ್ಲಿ
ಮತ್ತೆ ಅವ್ರಿಗೆ ಪರಿಹಾರ ಕೊಟ್ಟಿಲ್ಲ ಅಂದ್ರೆ ಪರಿಹಾರ ಕೊಡೋದು ಮಾಡ್ಬೇಕಲ್ಲ ಇಲಾಖೆ.
ಹಾ, ರೈತರಿಗೆ ಪರಿಹಾರ ಕೊಟ್ರೆ.
ಯಾಕಂದ್ರೆ ನಮ್ ನಮ್ ನಮ್ಮ ಗಮನಕ್ಕೆ ಬಂದ್ರೆ ನಾವು ಸಭೆ ತಗೊಂಡು ಒಂದು ಚರ್ಚೆ ಮಾಡಿ
ಸರ್ವೇನ ಆಗಿಲ್ರಿ, ಪರಿಹಾರ ಬಂದಿಲ್ಲ.
ನಾವು ಪರಿಹಾರ ಕೊಡಿಸ್ತೀವಿ. ಕಾಂಟ್ರಾಕ್ಟರ್ನ ನೋಡ್ಬೇಕಲ್ಲ, ಮಾಡಂಗಿಲ್ಲ. ಅಧಿಕಾರಿಗಳು ಗಮನಕ್ಕೆ ತಂದು ಅದನ್ನ ಸರ್ವೆ ಮಾಡಿಸಿ ಅವ್ರ ಪರಿಹಾರ ಕೊಟ್ಟು ಚಾಲೂ ಮಾಡ್ತೀವಿ.
ಸರ್, ಏನಾಗಿದೆ ರೀ, ಬದಾಮಿ ತಾಲೂಕು ಹುಂಚಾಳ ಒಂದು ಗ್ರಾಮ ಒಂದು ಗ್ರಾಮ ಐತೆ ಸರ್. ಆ ಗ್ರಾಮ ಒಳಗೆ ಎಲ್ಲ ಪಟ್ಟಿ ಅಂಗಡಿ ಒಳಗೆ ಶೆರೆಗಳನ್ನು ಮಾರಾಕತ್ತಾರ ಸರ್. ನಮ್ಮ ಆ ಒಂದು ಸರ್ ಉದಾಹರಣೆ ಇಲ್ಲಿ ನಮ್ಮ ತಾಲೂಕಿನಾಗ ರೀ, ನಮ್ಮ ತಾಲೂಕಿನಾಗ ಸುತ್ತಮುತ್ತ ಹಳ್ಳಿ ಒಳಗೂ ಲೈಸೆನ್ಸ್ ಎಲ್ಲ ಏನೂ ಇಲ್ಲ ಸರ್.
ನೀವು ಬದಾಮಿ ಯಾಕೆ ಹೇಳ್ತೀರಿ? ಹಾ.
ಅವ್ರ ಮದ್ಯವನ್ನು ಮಾರ್ಲಾಕ್ತಾರೆ ಸರ್. ಅದರಿಂದ ಸಣ್ಣ ಸಣ್ಣ ಹುಡುಗರು ನಾವು ಕಳ್ ಅಲ್ಲಿ ಕಳ್ಕೊಂಡಾರ್ರಿ. ನಿನ್ನೆ ಮೂರು ಜನ ಸತ್ತಾರ್ರಿ. ಇಲ್ಲೂ ಆ ಪರಿಸ್ಥಿತಿ ಸಂಭವಿಸಬಾರ್ದು, ಆಗಬಾರ್ದು.
ಇಲ್ಲಿ ಇಲ್ಲಿ ಸೇಫ್ ಪರಿಸ್ಥಿತಿ ಇಡೀ ಜಿಲ್ಲಾದಾಗ.
ಇಡೀ ಜಿಲ್ಲಾದಾಗದ. ಅದ್ರ ಬಗ್ಗೆ ನಾವು ಸಾಕಷ್ಟು ಸಮಯ ಸಂದರ್ಭ ಬಂದಾಗ ನಾವು ಸರ್ಕಾರದ ಗಮನ ಸೆಳೆದ್ವಿ. ಹೌಸ್ನಾಗೂ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ಯದ. ಅದ್ರ ಒಂದೇ ಏನ್ ಮಾಡೋದು, ಆ ಇಲಾಖೆ ಅವರು ಟಾರ್ಗೆಟ್ ಕೊಡ್ತಾರ. ಅವರು ಅವ್ರು ಬಾರ್ನ ಅಂಗಡಿ ಅವರು ಈ ತಿಂಗಳಿಗೆ ಇಟ್ಟು ಮಾರಬೇಕು ಮಾರಬೇಕು ನಾವು ಮಾರಬೇಕಾದ್ರೆ ನಮ್ಮನ್ನ ನೀವು ಬಂದಿ ಮಾಡಬೇಡ್ರಿ, ನಾವು ಎಲ್ಲಾರೇ ಮಾರ್ತೀವಿ, ಟಾರ್ಗೆಟ್ ಮುಗಿಸಿರ್ತಾರ. ಈ ರೀತಿ ಬೇಜವಾಬ್ದಾರಿ ಕೆಲಸ ನಡೆದದ. ಜನರ ಆರೋಗ್ಯದ ಬಗ್ಗೆ, ಮಕ್ಕಳ ಹೆಲ್ತ್ ಬಗ್ಗೆ, ಆ ದುಶ್ಚಟದಾಗ ಮಕ್ಕಳನ್ನ ತೊಡಗಿಸಿ ಅವ್ರ ಕುಟುಂಬ ಹಾಳು ಮಾಡುವಂತ ಕೆಟ್ಟ ಸಂಸ್ಕೃತಿಯನ್ನ ಮುಂದುವರ್ಸ್ಯಾರ. ಅದಕ್ಕ ಯಾರು ಅದನ್ನ ಮುಂದುವರ್ಸ್ಯಾರ, ಯಾವ ರೀತಿ ನೀವು ಇಲಾಖೆ ಅವರನ್ನ ಕಂಟ್ರೋಲ್ ಮಾಡಂಗಿಲ್ಲ, ಅವರಿಗೆ ಅವ್ರನ್ನ ಅವ್ರ ನೀತಿಯನ್ನ ನಾ ಖಂಡಿಸ್ತೇನೆ. ಅದನ್ನ ಬಿಟ್ಟು ನಮ್ಗೆ ಏನ್ ಮಾಡಕ್ಕಾಗಲ್ಲ, ನಾವು ನಿಂದ್ರಾಕ
ಸರ್ ಇದ ಸೇಮ್ ರೀ, ರಬಕವಿ ಬನಹಟ್ಟಿ ಮಹಾಲಿಂಗಪುರ ಹೊಸೂರ್ನ್ಯಾಗ ಮಾವಾ ದಂಧೆ ಫುಲ್ ಜೋರ್ ಐತೆ ಸರ್.
ಎಲ್ಲಾನು ಅದಾವ, ಕಂಟ್ರೋಲ್ ಮಾಡ್ಬೇಕು ಯಾರು ಅದನ್ನ.
ಸಂ ಸಂಬಂಧಪಟ್ಟ ಇಲಾಖೆದವ್ರಿಗೆ ಹೇಳಿದ್ರು ಕೂಡ ರೀ
ನೋಡ್ರಿ, ಅಲ್ಲಿ ನೋಡಂಗಿಲ್ಲ ಯಾರು, ಬರೇ ಅಲ್ಲಿ ಗಾಡಿಗಳು ನಿಲ್ಲಿಸುವಂತ ಕೆಲಸ ಚೆಕ್ ಪೋಸ್ಟ್ ಹಾಕಿ.
ಸರ್. ಇನ್ನೊಂದು ಅವ್ರನ್ನೂ ಅವ್ರನ್ನೂ ಏನೋ ಪ್ರಶ್ನೆ
ಮೊನ್ನೆ ಡಿ ಜಿ ಅವರು ಚೆಕ್ ಪೋಸ್ಟ್ ಯಾರು ಹಾಕಿ ಎನ್ಕ್ವೈರಿ ಮಾಡಬಾರ್ದು ಅಂತ ಆದೇಶ ಮಾಡ್ಯಾರ. ಅದ್ರ ಅದು ಆದ್ರೂ ಸಹಿತ ಕೆಲವೊಂದ್ ಕಡೆ ನಾವು ನೋಡಿದ್ವಿ, ಕೆಲವೊಂದು ಕಡೆ ನಾ ಚೆಕ್ ಪೋಸ್ಟ್ಗಳು ಅದಾವ.
ಸರ್. ಇನ್ನೊಂದು ನಾವು ಹೋಗಿ ಅವ್ರನ್ನ ಕೇಳಿದಾಗ ರೀ, ನಾವು ಪೊಲೀಸರಿಗೆ ಮಂತ್ಲಿ ಕೊಡ್ತೀವಿ, ನೀವು ಯಾರು ಕೇಳೋರ ಆತವ್ರು.
ನೀ ಯಾರು ಕೇಳೋರು ಅಂತ ಕೇಳ್ತಾರೆ.
ಪೊಲೀಸರು ಮಂತ್ಲಿ ಬಂದು ಹೋಯ್ತಾರೆ ನಮ್ಮ ಕಡೆ, ನಿಮ್ಗೆ ವಿಡಿಯೋ ಸಮೇತ ಕೊಡ್ತೀನಿ ಅಂತ ಹೇಳ್ತಾರೆ.
ಏನ್ ಮಾಡಂಗಲ್ಲ ಸ ಅವ್ರ ಸರ್ಕಾರನ ಹೆಚ್ಚಿನ ಮುತುವರ್ಜಿ ತಗೋಬೇಕು. ಇಲಾಖೆ ಮಂತ್ರಿಗಳು ಅವ್ರು ಅವ್ರು ಮಾಡ್ಬೇಕು. ನಮ್ಮ ಜಿಲ್ಲಾದವರು ಮಂತ್ರಿ ಇದಾರು, ಅವ್ರು ನೋಡ್ಬೇಕು, ಅದನ್ನ ಅವ್ರನ್ನ ಟೈಟ್ ಮಾಡ್ಬೇಕು.
ಸರ್. ಇನ್ನೊಂದು ಬಡವರು ಕೂಡ ಅಕ್ಕಿ ಅನ್ನ ರೀ, ದಂಧೆಕೋರು ಹಾವಳಿ ತುಂಬ ಜಾಸ್ತಿ ಆಗ್ಬಿಟ್ಟದೆ.
ಅದ್ರಾಗೋ ಕಮಿಷನ್ ಅದ, ಅದ್ರಾಗೋ ಕಮಿಷನ್ ತಗೊಂಡು ಲೀಡರ್ಗಳು ನಮ್ಮಂತವ್ರು ಅದಾರ.
ಹೌದು ಸರ್. ಅವ್ರು ಏನು ಹೇಳ್ತಾರೆ ಸರ, ನಾವು ಫುಡ್ ಇನ್ಸ್ಪೆಕ್ಟರ್ಗೆ ನಾವು ತಿಂಗಳ ಇಂತಿಷ್ಟು ಕೊಟ್ಟು ಮಾಡತ್ತಿದ್ವಿ ದಂಧೆ ಇದನ್ನ.
ಹಾ, ಫುಡ್ ಇನ್ಸ್ಪೆಕ್ಟರ್ ಆಗಿ ರಾಜಕಾರಣಿಗಳನ್ನು ಕೊಡ್ತಾರ ಅವ್ರ, ಅವ್ರಿಗೆ ಕಂಟ್ರೋಲ್ ಮಾಡಕ್ಕ.
ಸಾಕಷ್ಟು ಸಲ ನಾವು ಇಲ್ಲಿದ್ದ ರಬಕವಿ ಬನಹಟ್ಟಿ ಫುಡ್ ಇನ್ಸ್ಪೆಕ್ಟರ್ಗೂ ಸಾಕಷ್ಟು ಸಲ ಹೇಳಿದ್ವಿ ಸರ್.
ನೀವು ಇನ್ನಟ್ಟು ಒಳ ಹೊಕ್ಕ ತೆಗೀರಿ ಅದನ್ನ, ಯಾರಿಗೆ ಯಾರಿಗೆ ಕಮಿಷನ್ ಕೊಡ್ತಾರ ಗೊತ್ತಾಗತ್ತೆ.
ಸರ್ ಇನ್ನೊಂದ್ರಿ ಫುಡ್ ಸರ್ ಇನ್ನೊಂದ್ರಿ ಫುಡ್ ಇನ್ಸ್ಪೆಕ್ಟರ್ಗೆ ನಾವು ಈ ಟೈಟ್ ಮಾಡಪ್ಪ ಅಂತ ಫುಡ್ ಇನ್ಸ್ಪೆಕ್ಟರ್ ಅವ್ನು ಫೋನ್ ಮಾಡಿ ಹೇಳ್ತಾನೆ ರೀ, ಮೋಹನ್ ಬಂದಿದ್ದ ಹಿಂಗೆ ಹೇಳತ್ತಿದ್ದ, ನೀ ಆಟೋ
ಅದ ಫೋನ್ ಹಚ್ಚಿರ್ ಬರಂಗಿಲ್ಲ ಸರ್.
ನಾವು ನಾವು ಬರ್ತೀವಿ, ನೀ ತೆಗೆದಿಡಿ ಎಲ್ಲ ಹಂಗ.
ಅವಂಗಟ್ ಹೇಳ್ಕೊಪ್ಪ ನೀ ಇಷ್ಟ ಸರ್.
ಇದಕ್ಕ ಇದಕ್ಕ ನಾವೇನ್ರೆ ಅಂದ್ರ ಮತ್ತೆ ರಾಜಕಾರಣ ಮಾತಾಡಿದ ಆಡಳಿತ ಸರ್ಕಾರನ ಕಾರಣ, ಅದು ಸರ್ಕಾರದ ನೀತಿಯನ್ನು ಖಂಡಿಸ್ತೀವಿ ನಾವು.
ಮತ್ ಇನ್ನೊಂದ್ ಸರ್, ಈಗ
ಇದು ಬಡವರ ಪರ ಇಲ್ಲ ಅಂತ ನಾವು ನಿಮ್ಗೆ ಗೊತ್ತಾಗತ್ತೆ.
ಈಗ ಬಡವರು ದುಡಿದೇ ಬಿಟ್ಟಾರ ಸರ್. ಈಗ ಒಟ್ಟ ಗಲ್ಲಿ ಗಲ್ಲಿ ಒಳಗ್ ಮಟ್ಕ ಒಟ್ಟ ಎಲ್ಲಿ ಬೇಕಲ್ಲಿ ಬರೀತಾರ ಸರ್. ನಾವು ಇಲಾಖೆದವ್ರು ಫೋನ್ ಮಾಡಿದ್ರು ಏನು ಕ್ರಮನ ತಗೋತಾರ ಸರ್ ಯಾರು.
ಮಟ್ಕಾನು ಅದಾವ, ಇಸ್ಪೆಟ್ ಅಡ್ಡೆನೂ ಅದಾವ, ಎಲ್ಲ ಗ್ಯಾಮ್ಲಿಂಗ್ ಏಕ ಏಕ
ಯಾಕೆ ಅಡ್ಡನ ಅದ ಸರ್.
ತಾವು ಹೇಳ್ದಂಗೆ ಸರ್, ನಾವು ಪೊಲೀಸರಿಗೆ ಹೇಳ್ದಾಗ ಪೊಲೀಸರು ಅವ್ರಿಗೆ ಅಡ್ವಾನ್ಸ್ ಹೇಳ್ಬಿಟ್ಟಿರ್ತಾರೆ, ಹಿಂಗೆ ನಾವು ಬರತ್ತಿದ್ದೀವಿ ನೀವು ಅಲ್ಲಿಗೆ ಹೋಗಿಬಿಡ್ರಿ ಅಂತ.
ಅದು ಯೂಶ್ವಲಿ ಹಂಗ ಹಂಗ ನಡ್ದದ, ಎಲ್ಲಾರು ಫ್ಯಾಮಿಲಿ ಆಗೇ ಮಾಡ್ತಾರ ಮಧ್ಯಾಹ್ನ.
ಮತ್ತು ವೇಶ್ಯಾವಾಟಿಕೆನೂ ಒಮ್ಮೆ ನಡೆಯತ್ತಾವ ಸರ್ ಸಿಕ್ಕ ಸಿಕ್ಕಲ್ಲಿ, ಅವು ತಡಿಕಟ್ಟಕ್ಕ ವಿಡಿಯೋ ಸಮೇತ ಅದಾವ್ರು.
ಹಾ ಹಾ ನೋಡಿ ಏನ್ ಮಾಡೋದು, ತಾವ್ ಯಾವ ತಡೆಗಟ್ಟಂಗಿಲ್ಲ, ಅದ್ರಾಗ ಏನ್ ಲಾಭ ಇರಂಗಿಲ್ಲ.
ಅಂಥವು ಸುದ್ದಿ ಮಾಡಿದ್ವು ಅಂದ್ರೆ ಅಧಿಕಾರಿಗಳು ಸಿಕ್ಕು ಒದ್ದಾಡಕತ್ತಾರೆ. ಅವಾಗೇನು
ಹಾ, ಮಾಡೋದು ನಿಮ್ದೇನು.
ಮಾಡಿದವ್ರು ಮತ್ತೆ ನಿಮ್ಮ ಕಡೆ ಬರ್ತಾರೆ ಸರ್, ಅದನ್ನೇನು ಮಾಡಿ ಕೂತ್ ಮಾತಾಡ್ತಾರೆ.
Okay, thank you.
ಹೇಳ್ಬಾರಲ್ಲ, ಅಡ್ವಾನ್ಸ್ ಹೇಳಿ ನೀವು ಪರ್ಮಿಷನ್ ತಗೋ. ನೀವು ನೀವು ಮಾಡಿದ್ರೆ ನೀವು ಮ್ಯಾಲ ಡಿ ಸಿ ಕಳಿಸ್ತೀವಿ, ಸಿ ಎಸ್ ಕೇಳ್ತಾರೆ, ರಿಪೋರ್ಟ್ ಮಾಡ್ಕೊಂಡು ಬಂದು ಅಲ್ಲಿ ನೀವು ಇನ್ಚಾರ್ಜ್ ಇದ್ದಾಗ ವರ್ಗ ಕೊಡೋದು ನಾವು ಬರಂಗಿಲ್ಲ. ಯಾರು ಅಧಿಕೃತ ಅವ್ರು ಬಂದ್ರೆ ಅಟ್ಟ ವರ್ಗ ತಗೋತೀವಿ. ಇನ್ನು ನಾಳೆ ಮತ್ತೆ ನೀವೇ ಹೆಂಗ್ ಬಂದ್ರಿ? ಸೀನಿಯರ್ ಕೆಲಸ ಬಿಟ್ಟು ನಿಮ್ಮ ಸಾವಿರದ ಸಿಪಾಯಿ ಇಲ್ಲ, ಅವ್ನ ಕೈ ಕೊಟ್ಟು ಕಳ್ಸ್ಬೇಕಾಗಿತ್ತು. ಯಾಕಂದ್ರೆ ನೀವು ಡೆಲ್ಲಿ ಜ್ಯೂಸ್ ತಗೋರಿ, ಅವ್ರ ಕೈ ಕೊಟ್ಟು ಕಳ್ಸಿ ಹೇಳಿ. ನೆಕ್ಸ್ಟ್.
ಅದನ್ನು ಕಟ್ಟಿದ್ದೀವಿ ಸರ್.
ಡಸ್ಟ್ಬಿನ್ ಅಳವಡಿಸು.
Thank you sir. ಇಷ್ಟೇ ಸರ್ ರಿಪೋರ್ಟ್.
ಸರ್.